ಹಾಂ, ಪೋಸ್ಟ್ ಹಾಕೋಣ, ಫೇಮಸರ ಆಗ್ತೀವಿಲ್ಲ ನಾವು. ಥೂ, ಏನ್ ಲೇ ಅದ?
ಹಾವ.
ನೀನೇ ಇಟ್ಕೋದನ?
ಹ್ಮ್ ಇಟ್ಕೊನೆ.
ಸುಮ್ನೆ ಹೋಗ್ಲೇ.
ನಾ ಯಾಕೆ ಸುಮ್ಮ ಹೋಗ್ಲಿ?
ಬಾಯ್ ನೀನು.
ಏನ್?
ನೀನ ಡಬ್ಬ್ಯಾಗಿನ ಹತ್ತು ರೂಪಾಯಿ ತಕ್ಕೊಂಡೇನ?
ಯವ್ವ, ನಾ ಡಬ್ಬಿನ ನೋಡಿಲ್ಲ, ಡಬ್ಬ್ಯಾಗಿನ ರೊಕ್ಕನೂ ಮುಟ್ಟಿಲ್ಲ.
ಕರೆ ಹೇಳ.
ಕರೆನ ಯವ್ವ, ಅಪ್ಪ ಏನ್ರ ಕುಡಿಯಾಕ ಹೋದಿರ್ಬೇಕು ನೋಡು.
ನಾನು ಆಣಿ ಮಾಡಿ
ನಿನ್ನ ನನಗೂ ಯವ್ವ.
ಮಾಡೋದು. ಹಾಂ,
ನಾನು ಹೊಡೆದಿಲ್ಲ, ಅಪ್ಪನ ಮುಂದೆ ಯಾತ್ ನನ್ನ ಅಪ್ಪ ಬರ್ಲಿ, ಅಪ್ಪನ ಕಡೆಯಿಂದ ಹೊಡಸ್ ನನ್ನ.
ಅವ್ ಅವ್ರ ಅಪ್ಪಗೆ ಹೇಳ, ಅವ್ರ ಅಪ್ಪಗೆ.
ಅವ್ರ ಅಪ್ಪಗೆ ಯಾತ್ ನೋಡ.
ಥೂ, ಎಲ್ಲ ಅಪ್ಪನಂಗ ಆಗ್ಯಾನ.
ಸಿಡಿದಿಲ್ಲ ಅದು ಉಗುಳ, ಇಲ್ಲ ಉಗುಳ. ಹ್ಮ್.
ಥೂ,
ಹಾ, ಈಗ ಸಿಡಿತೆ.
ನಾಕ ಏನ್ ಏನ್ ಉಡಾಳ ಚೋಕ್ಮಾರ ಕೊಡಂದೇನ?
ಹ್ಮ್. ಅಪ್ಪನ ಮುಂದೆ ಯಾತ್ ನನ್ನ, ಅಪ್ಪನ ಮುಂದೆ ಯಾತ್ ನನ್ನ,
ಬಾಯ್ಲೇನ? ಅಪ್ಪ ಅಪ್ಪನ ಮುಂದೆ ಹೇಳೋದ? ಅಪ್ಪಂದ ಅಪ್ಪನ ಹಾ ಏನ್ ಹೇಳ್ತೆ ಅಪ್ಪನ ಮುಂದೆ?
ಅಪ್ಪನ ಮುಂದೆ ಯಾತ್ ನನ್ನ. ಬರ್ಲಿ ನನಗ ಭಾಳ ಮಾಡತ್ತಿ.
ಏನ್ ಹೇಳ್ತೆ? ಯಾ ಏನ್ ಹೇಳ್ತೆ ಅಪ್ಪನ ಮುಂದೆ?
ಮಮ್ಮಿ ಅವ್ವ ಹೊಡೆದ್ಲಂತ ಹೇಳ್ತಾನ.
ಅವ ಹೇಳ್ಲೆ ಬರೀ ಚಾಡಿ ಹಚ್ಚೋದು ಆತ್ ನಿನ್ ಕೆಲಸ. ಸುಮ್ಮ ಸಾಲಿ ಕರಿ ನಡೀಗ, ಓದ್ಕೊ ನಡಿ, ಬಂದಾನ ಇಲ್ಲಿ ನಡೆ.
ಓದ್ಕೋತ ನೋಡ.
ಈಗ ಬಂದ್ ತಡಿ ಮಾತ್ ನಿನ್ನ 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 ನಿನ್ನ.
ಹಾ ಹಾ, ಎಂಥ ಆನಂದಿಪ್ಪ ಪರಮಾತ್ಮ. ಎಲ್ಲದ್ರಾಗ ಆನಂದ ಐತಂದ್ರೆ ಇದ್ರಾಗ ಆನಂದ ಐತಿ. ಲೋಕರಿಗೆ ಏನು ಮಾಡ್ತೀವಿ ಬಿಡಪ್ಪ. ಟೈಮಿಂಗ್ಸ್ ಅಂದ್ರೆ ಟೈಮಿಂಗ್ಸ್, ಅವ್ರವ್ರು ನಿಮ್ಮ ಬಾರ್ ಅಂಗಡಿಯವ್ರ ಟೈಮಿಂಗ್ಸೇ ಇಲ್ಲ. ಬೆಳಿಗ್ಗೆ ಆರು ಗಂಟೆಗೆ ಒಟ್ಟು ತೆಗೆಯೋದಿಲ್ಲ, ರಾತ್ರಿ ಹತ್ತು ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರೆ. ನಮಗೆ ಹನ್ನೊಂದು ಹನ್ನೆರಡು ಗಂಟೆ ಮಟ್ಟ ನಾವು ಕುಂಡಿರ್ಬೇಕಂತ ನಾವು ಹೌದಿಲ್ಲ. ಎಷ್ಟು ಬೆವರು ಬಿಡಕತ್ತ ಮಾರಾಯ. ಓ, ನನಗೆ ಬೆವರು ಬಿಡೋಟ್ಟು ತಾಕತ್ತು ಬತ್ತಾ ನಿನಗೆ? ನಿನ್ನ ಬಿಡುದಿಲ್ಲ, ನಿನ್ನ ಬಿಡುದಿಲ್ಲ. ನನಗ ನನಗ ಬಿಡುತ್ತೆ ಇವ್ರು ವಾಪಸ್ ನನಗೆ ಹಾಕ್ತೆ. ಸುಮ್ಮ ಅವ್ವ ಬೆಲೆ ಅಪ್ಪ ಬಣ್ಣ ಅಂದ. ಹ್ಞೂ ಹ್ಞೂ ಇಲ್ಲ, ನಾ ಎಲ್ಲೋಕ ನನ್ನ ಇನ್ನೊಂದು ಬರ್ತಿ ಇಲ್ಲ. ನಾವು ಹ್ಞೂ ಒದ್ ಬಿಡ್ತನ ಮತ್ತು ನಾನು ನಿನ್ನಿಂದ ಬರ್ತಿಲ್ಲೇ. ಹ್ಞೂ ಹ್ಞೂ ಹೋಲ್ ಬಿಡು ನೋಡು, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂದಂಗೆ ಮತ್ತೆ ನನ್ನ ಮೇಲೆ ಚೆಲ್ಲಿ. ಹ್ಞೂ ಕುಡುಕತ್ತ ನನ್ನ ಬಿಡಬೇಡ ಗೆಳತಿ. ನಿಮ್ಮ ಅಪ್ಪನೂ ಕುಡಿತಾನ, ನಿಮ್ಮ ಅಣ್ಣನೂ ಕುಡಿತಾನ, ನಾನು ಕುಡಿತನ. ಕುಡುಕತ್ ನಾನು ಕುಡಿಬೇಡ ಬಿಡಬೇಡ ಗೆಳತಿ. ಅಯ್ಯೋಳ ಕುಡಕ್ ಕುಡುಕತ್ತಾರೆ ಇವ್ರು ಅವುಗಳು. ಏ ಮಗನ, ಏ ಬೋಸ್ರಿ ಮಗನ,
ಓಯಪ್ಪ,
ಇಲ್ಲೇ
ಅಪ್ಪ ಬಂದ, ಅಪ್ಪ ಬಂದ, ಅಪ್ಪ ಬಂದ. ಯಪ್ಪ ಈಗ ಬಂದಿ?
ಬಾಳೆ ಬೋಸುಡಿಕೆ
ಯಪ್ಪ ಹಂಗ ಬಯಾಕ್ ಹೋಗ್ಬೇಡ ನನ್ನ, ಹಂಗ ಬಯಾಕ್ ಹೋಗ್ಬೇಡ.
ಅಕ್ಕ ಮಟನ್ ಅನ್ಬೇಕು ನಂಗ.
ಅಪ್ಪಾಜಿ ಅನ್ನಂಗ, ಅಪ್ಪಾಜಿ ಅನ್ನ.
ಒಬ್ಬೋಜಿ.
ಹಾ ಕುಡಿಯಾತಿ, ಕುಡಿಯಾಕ ಹೋಗ್ಬೇಡ, ಸರಿ ಬಿಡು.
ಏ ಊಟ ಮಾಡಿದಿಲ್ಲ?
ಊಟ ಮಾಡೀನಿ.
ಹಾ.
ಯಪ್ಪ ನಾ ಹಿಂಗ ಹಾವ ನಿನ್ಸಿಲ್ಲ, ಹಿಂಗ ನಿನ್ಸಾಕ್ ಬರ್ತೈತಿ?
ಏ ನೀನು ನಾವು ನಂದು ನಿಂತಾಗ ನೀವು ಹುಟ್ಟಿಯಲೇ ನಂಗ ಅವ ನಿಂದ್ರಸಂತ ನಡೆ ಹೋಗಲೇ.
ಹಂಗ ಮಾತಾಡ್ಬಾರ್ದ ನಂಗ. ಬೇಯುದ ಮಾಡ್ತೀಯಲ್ಲ.
ನಿಮ್ಮ ಹೋಗರೇ
ಯಾವ ಕರ್ಯಾತಾನ ನೋಡಪ್ಪ, ಅಪ್ಪ ಕರ್ಯಾತಾನ.
ತೋ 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 ಏನಾತ? ಎದಕ್ಕಂತ
ಯಾಂಬಲ್ ಕುಡ್ದು ಬಂದಾನವ,
ಎಷ್ಟು ಹೊಸ ವಿಷಯ ಹೇಳಾತಿಯಲ್ಲ, ದಿನ ಕುಡ್ದು ಬರ್ತಾನವ. ಥೂ ಒಳ್ಳೆ ಏನು ಇವತ್ತೇನು ಜಗಳೇನ?
ಕರ್ಯಾತಾನ ಹೋಗ.
ಬಾಯಿಲ್ಲೇ
ಏನ್ರಿ ನಿಮ್ದ
ಕರೆದ್ರ ಕಿಮ್ಮತ್ತಲ್ಲ.
ಕಿಮ್ಮತ್ ಐತಿ? ಏನಾತ?
ಕಮಲ ಕಮಲ ಕ
ಹಂಗ್ಯಾಕ್ ನೋಡತ್ತೀರಿ?
ಕಮಲ, ಏನು ನಿನ್ನ ಟಾಪು, ಏನು ನಿನ್ನ ಶೇಪು, ಅದ್ರ ಜೊತೆಗೆ ನಂದೊಂದು ಮಾಪು. ವಾರೆ ವಾ.
ಏನ್ ನಿನ್ನವನ್ ಹಾಪ, ನಾ ಇಲ್ಲ ಹಾಕಿನ ಟಾಪ. ಬೈಲ ಒಂದ್ ಸ್ವಲ್ಪ ನೀ
ಅಯ್ಯೋ ಬಂಗಾರ
ಕಣ್ಣು ಮುಚ್ಚ ಈಗ ನೋಡ.
ಅವ್ವ ನನ್ನ ಹೆಂಡತಿ ಮಹಾಲಕ್ಷ್ಮಿ.
ಸರಿಯಾ? ನಿಮ್ಮವ್ವ ಹೆಂಗಾರ ಹುಡ್ಸಾಳ ನಿನ್ನ?
ಹೊಟ್ಯಾಗ
ಹೊಟ್ಯಾಗ ಹುಡ್ಸಾಳ. ಮದ್ವೆ ಆದಾಗ ಬಂದಾಗಿನ್ ಬರ್ರೇ ಕುಡಿತಲ್ಲ, ನಿನಗೆ ಬೇರೆ ಕೆಲಸ ಇಲ್ಲ ಏನ್ ಮಾಡಾಕ?
ಮನುಷ್ಯ ಕುಡಿಬಹುದು.
ಹ್ಮ್, ನಿನ್ನ ಕಡಿತಾನ ಇರ್ಬೇಕ
ನನಗ ಹೊಡಿತೆ, ನನಗ ಹೊಡಿತೆ.
ನೋಡಿ. ಹ್ಮ್ ಥೋ,
ತಿರ್ಗ ತಿರ್ಗ.
ಯಾಕ
ಏನಿದು ಅಗಸಿ ಬಾಗಲು?
ಏನಾಗೈತಿ? ಏನ
ಈ ನಮ್ಮನೆ ಡೀಪ್ ಯಾರ ಜಂಪರ್ ಹಾಕುತ್ತಾರ?
ಜಂಪರ್ ಹಿಂಗ ಬರ್ತಾವು?
ಯಾರ ಮನೆ ತೆಗಿಬೇಕಂತ ಬಂದಿಲ್ಲ ನಮ್ಮ ಮನೆಗೆ ನೀ.
ಇದಕ್ಕೇನ್ ಮರದಿ ಹೋತ್ರಿ? ಏ ನೀ ಒಳ್ಳೆ ಮಳ ಜಗಳ ಮಾಡ್ಬೇಡ, ನಾ ಜೋಡಿ ಹೇಳ್ತೀನ. ಹುಡುಗನ್ ಜಗಳ ಮಾಡ್ಬೇಡ ನೀನು. ಹುಡುಗನ್ ಜಗಳ ಮಾಡ್ಬೇಡ ಹೇಳ್ತೀನಿ
ಅಲ ಅಲ ಅಲ. ಯಪ್ಪ, ಅವನ್ ಒಟ್ಟ ಬಡಿಬೇಡ ನೀ.
ಏ ಸುಮ್ಮನೆ.
ಬಡಿಯಾಕ ಹೋಗ್ಬೇಡ.
ಏ
ಏ ಮುಚ್ಚಾಣಿ.
ಯಪ್ಪ, ಬಡಿಯಾಕ ಹೋಗ್ಬೇಡ. ಒಂದ್ ಇದನ್ ತಗೋಬೇಕಾರ ಬಡಿಬೇಡ, ಬಡಿಬೇಡ.
ಆ ಹುಡುಗನ್ ಮುಂದೆ.
ಯಪ್ಪ, ಬಿಡ.
ಹೇ ಹೇ, ಒಂದು ವರ್ಷ ಆತು ಮನಿ ಬಾಡಿಗೆ ಇಲ್ಲ ಏನಿಲ್ಲ. ನಿಮ್ದು ಮಕ ನೋಡಿ ನಾ ಏನಾದ್ರೂ ಬಂದಿಲ್ಲ. ಈಗ ನಮ್ಮ ಅಪ್ಪ ಕಳ್ಸ್ಯಾನಂತ ಬಂದನ್ನ. ನೀವ ಚಲೋ ತುಮೆ ಚಲೋ ಬಾರ್, ಚಲೋ ತುಮಾರಿ ಮಾಕ ಚಲೋ ಬಾರ್.
ಭಯ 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 ಒಂದ್ ಇನ್ನೊಂದ್ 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 ಎರಡು ತಿಂಗಳು ಟೈಮ್ ಕೊಡ್ರಿ, ಕೊಟ್ಬಿಡ್ತೀವಿ.
ಏ ಚಲೋ ಇಲ್ರಿ ಒಟ್ಟ ನೈ. ಈಗ ಹೋಗ್ಬೇಕಂದ್ರ ಹೋಗ್ಬೇಕು.
ಒಂದ್ ಎರಡು ತಿಂಗಳು ಟೈಮ್ ಕೊಡ್ರಿ.
ನಿಮ್ದಿನ
ಈಗ ಅಲ್ರಿ, ನನ್ ನಾ ನನ್ ಮಗ ಎಲ್ಲಿ ಹೋಗ್ಬೇಕು ಹೇಳ್ರಿ?
ನಮ್ ಕಡೆ ರೊಕ್ಕ ಇಲ್ರಿ ಇವಾಗ.
ಅದು ಕುಡ್ಕೊಂಡ್ ಹೋಗ್ತೈತ್ರಿ.
ನಿಮ್ ಬೇಕಾರ ನಾ ಪ್ಯಾಕ್ ಮಾಡಿ ಎಲ್ಲ ಕಳಿಸ್ತನು, ನೀವು ನಡ್ರಿ ನಡ್ರಿ ನಡ್ರಿ.
ಭಯ, ಎಲ್ಲಿ ಹೋಗ್ಬೇಕು ಹೇಳ್ರಿ ನಾವು? ಇದಕ್ಕಿದ ಹೋಗ್ಬೇಕು ಹೋಗ್ಬೇಕ್ರಿ ನಾವು.
ಶರೇ ಶರೇ ಮನ್ಯಾಗ ತರ್ ತೊಗೊಂಡ್ ಬರ್ತಿ. ಏ ನಮ್ ಮನ್ಯಾಗ ಶರೇ ಅಸ್ತಗಫಿರಲ್ಲ. ನೀ ನಡ್ರಿ ನಡ್ರಿ.
ಅಣ್ಣ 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 ಪ್ಲೀಸ್ ಭಯ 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 ಭಯ.
ಅಣ್ಣ ಬಿಡ, ಅಣ್ಣ ಕೈ
ಏನೂ ಇಲ್ರಿ ಅಕ್ಕ, ನಾವ್ ಹೋಗಿ ಈಗ ನಿಮ್ ಬ್ಯಾಗ್ ಪ್ಯಾಕ್ ಎಲ್ಲಾ ಕೊಡ್ತೇನ್ರಿ ನಿಮ್ ಹೊರಗ, ನೀವು ನಡ್ರಿ.
ಅಲ್ರಿ, ಅವ್ ಅವದ್ ಅಲ್ರಿ, ಅವದ್ ಬಿಡ್ರಿ, ನಾವೇನ್ ಮಾಡ್ಬೇಕು ಹೇಳ್ರಿ ಪ್ಲೀಸ್.
ನಾವ್ ಏನೂ ಕೇಳಂಗಿಲ್ರಿ, ನಡ್ರಿ ನಡ್ರಿ ನೀವು.
ಅಣ್ಣ ಕೈ
ಚಲೋ ಮೈ ಕ್ಯಾ ನೈ ಸುಂತ ಚಲೋ, ನಾವು ಏನೂ ಕೇಳಂಗಿಲ್ಲ.
ಭಯ ಭಯ, ಎಲ್ಲಿ ಹೋಗ್ಬೇಕ್ರಿ ಭಯ? ಅಲ್ರಿ ಭಯ, ಅವಂದ್ ಬಿಡ್ರಿ, ನಮ್ದು ವಿಚಾರ ಮಾಡ್ರಿ ಭಯ. ಎಲ್ಲಿ ಹೋಗ್ಬೇಕು ಹೇಳ್ರಿ ನಾವು?
ಇಲ್ರಿ ತಗೋರಿ, ಬಾ ತಗೋ ನಡೀನಿ. ಒಟ್ಟ ಜಾಗ ಕಲ್ ಮೇಲೆ ಚಪ್ಪಲ್ ಗಿಪ್ಪಲ್ ಎಲ್ಲ ಹಾಕೊಂಡ್ ನಡ್ರಿ.
ಹೋಗೋದ್ ಹೇಳ್ರಿ ನಾವು.
ಏನು ನಾವ್ ಏನು ಹೇಳಂಗಿಲ್ಲ. ಮೈ ಕ್ಯಾಬಿನೇ ಬೋಲ್ತಾ ತುಮನ ಕ್ಯಾರೇ ದಲಿಂದರ್ ದಾರು ಪೀತೆರೆ ತೂ ದಲಿಂದರ್ ಲೇ ಬಾಬಾ ತೇರಿ ದಾರು. ಛೀ ಚಲೋ ಚಲೋ.
ಏ
ಏನೇ ನನಗ ಅವಾಜ್ ಮಾಡ್ತಿ, ಚಲ ಚಲ್ತೆಗೆ ನೈ ಚಲ ಅಕ್ಕ.
ಏನ್ ಸುಮ್ ಭಯ ಭಯ ಪ್ಲೀಸ್, ನಮ್ ಇಬ್ರದು ವಿಚಾರ ಮಾಡ್ರಿ.
ಇಲ್ಲ ಅಕ್ಕ, ಸಾಮಾನ್ ಎಲ್ಲ ತಂದು ನಿಮ್ಗೆ ಕೊಡ್ತೀವಿ, ಪ್ಯಾಕ್ ಮಾಡಿ ತೊಗೊಂಡ್ ಬರ್ತೀವಿ.
ಸಾಮಾನುಗಳೆಲ್ಲ ಹೆಂಗ್ರಿ? ಅಲ್ಲ, ಎಲ್ಲಿ ಹೋಗೋದ್ರಿ? ನಾನ್ ನನ್ ಮಗ ಅವಂದ್ ಬಿಡ್ರಿ, ಕುಡ್ಕೊಂಡ್ ಬಿಡ್ರಿ.
ನಮ್ಗೇನು ನಮ್ಗೇನೂ ಗೊತ್ತಿಲ್ರಿ. ಆರು ತಿಂಗಳಾತು, ಒಂದು ವರ್ಷ ಆತು.
ಒಂದ್ ವಾರ ಟೈಮ್ ಕೊಡ್ರಿ, ತಂದ್ ಕೊಡ್ತೀನಿ ರೊಕ್ಕ.
ಇಲ್ರಿ. ನಮಸ್ಕಾರ ರೀ, ಸಾರಿ ರೀ. ಏ ದಲಿಂದರ್ ಮತ್ತೆ ಇಲ್ಲೇ ನಿಂತೀನಿ, ನಡ್ರಿ ನಡಿ, ಮತ್ತೆ ಇಲ್ಲೇ ನಿಂತೀನಿ.
ಭಯ ಹೋಗ್ತೀವಿ ಬರ್ರಿ, ನಾವು ಹೋಗ್ತೀವಿ, ನಾವು ಹೋಗ್ತೀವಿ. ಸಾಮಾನು ಅಷ್ಟು ಕಳಿಸ್ಕೊಟ್ಬಿಡ್ರಿ. ಹಾ
ಹಾ ಕಳಿಸ್ತೀರಿ.
ಕೊಡಪ್ಪ, ಬ್ಯಾಗ್ ಕೊಡು. ಥೂ ನೋಡು, ನಿಮ್ಮ ಅಪ್ಪನ ಕಟ್ಕೊಂಡು ಈಗ ಏನೇನ್ ಮಾಡೋದು ಏನೇನಿಲ್ಲ.
ಅವನ್ ಸಲುವಾಗಿ ಮನಿ ಬಿಡ್ಸಿರಿ ಎಲ್ಲ.
ಯಾರ ಕಡೆ ಹೋಗೋದು ಹೇಳಿ ನಾವೀಗ?
ಮಾಮನ್ ಮನಿಗೆ
ಹ್ಮ್ ನಡಿ, ನಮ್ಮ ಅಣ್ಣ ಮನೆಗೆ ಹೋಗೋಣ. ಇದೆಲ್ಲಾರು ಕುಡಿದು ಬೀಳಿದ, ನೆಗದ್ ಬೀಳಿದ, ಹಾಳಾಗೋಲಿದ, ಚಿಂತೆನೇ ಇಲ್ಲ ಅದಕ್ಕ.
ಕರ್ಕೋದ ಬೇಡ ನಾವು.
ನಡಿ ಹೋಗೋಣ.
ಯಾವ ನಂಗೆ ಕಾಲು ನುಸಾತವ ನಡದ್ ನಡದ್.
ಅದ್ ಇದ ಇದ ಮನಿ ಬಾ ಹೋಗೋಣ ಅಂತ.
ಕಮಲ ಕಮಲ ಕಮಲ,
ಅಪ್ಪನು ಬಂದ
ಹಿಂದ ಬಂದೈತೇನಿದು? ಹೇ ನಡಿ ಹೋಗೆಲ್ಲಾರು ಬೀಳನಿ.
ನನ್ನ ಬಿಟ್ಟು ಹೋಗ್ಬೇಡ ಕಮಲ.
ಸರಿ ನೀ ಕೈ ಬಿಡ ಬಿಡ.
ನೀ ನನ್ನ ಬಿಟ್ಟು ಅದ ನನ್ನ ಮುದುರ್ತೈತಿ ಕಮಲ.
ಏಯ್ ಏನದ
ಕಮಲ ಹೂವ ನಂದು ಮುದುರ್ತೈತಿ ಕಮಲ.
ನಮ್ದೇನೀಗ ಮುದುರ್ಲಾರೆ ನಮ್ಮ ಬಾಡೆ ಇದು ಆಗ ಹರಳು ಕೊಡತ್ತೆ ನಮ್ದೀಗ. ಬಾರ್ ಬರ್ಬಾಡ್ ನೀ, ನಮ್ಮ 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 ಅಣ್ಣ ಮನೆ ಹೊಂಟೀನಿ, ಬರ್ಬಾಡ್ ನೀ.
ಎಲ್ಲ ನಿಮ್ಮ ಮನೆ ಮನೆ ಹೋದ್ರೆ ನಾನು ತಿಪ್ಪ್ಯಾಗ ಬೀಳ ನಿಮ್ಮ ಅವ್ವ.
ಹೋಗಿ ಬೀಳ, ಕುಡಿಬೇಕಾದಾಗ ಗೊತ್ತಾಗಂಗಿಲ್ಲ ನಿನಗ. ಹೋಗ್ ಬೀಳ ತಿಪ್ಪ್ಯಾಗ.
ಕುಡಿಯೋದ್ರಿಂದ ಇಷ್ಟೆಲ್ಲ ಆಕೈತಿ ಅಂದ್ರೆ ಅವನು ನಮ್ಮ ತಿನ್ನೋದು ಜಾಸ್ತಿ ಕುಡಿಯವ.
ಸ್ವಲ್ಪ ನಾಚಿಕಿ ಮಾನ ಮರ್ಯಾದ ಏನಾರ ಐತಿ? ಹಾ ಹುಡುಗನ್ ತಗೊಂಡ್ ಹೆಂಗ್ ಬಂದಿನ್ ಗೊತ್ತೈತಿ ರೋಡ್ ಮ್ಯಾಗ ಈಗ ನಾನು
ನಾನು ನಡ್ಕೋದು ಹೆಂಗೆ ಬಂದ ಗೊತ್ತಿತ್ತು ರೋಡ್ ಮೇಲೆ
ನನ್ ನನ್ ಹಿಂದ ನೀ ಬಂದಿ ಮತ್ ಜಾಸ್ತಿ ಮಾತಾಡಬೇಡ. ಅಣ್ಣ ಬರ್ತಾನ ಹೊರಗೆ, ನೀ ಸುಮ್ ನಡಿ.
ಬರವನ್ನ
ಬರಂಗಿದ್ರೆ ತಂದ್ ಬಿಡ್ಬೇಕು ನಾವು.
ಅಲ್ಲೇ ನಾಳೆ ಬಿಡ್ತೀನಿ.
ಈಗ ಹೋಗಿ
ಇನ್ನೊಂದು ಸ್ವಲ್ಪ ಐತಿ,
ಅವ ಒಳಗ್ ತಗೊಳಂಗ್ ಕರ್ಕೊಳಂಗಿಲ್ಲ, ಅವ ಹೊರಗೆ ಹೋಗಿ ಅದನ್ನ
ಒಗಿ ಅದನ್ನ,
ನಾಳೆ ಬಿಡ್ತೀನ
ಹೋಗಿ ಒಪ್ಪ.
ಒಗಿ ಅದನ್ನ.
ನಿಮ್
ಹೋಗಿತ್ನ.
ಕೈ ಬಿಡ ಬಿಡ
ಬಿಡ ಬಿಡ
ಹ್ಞೂ
ಬಿಡ.
ಅದನ್ನ ಕುಡ್ದ ಥೂ ಸರಿ.
ಮತ್ತು ಕುಡಿಯಾಕತ್ತ.
ಇದಕ್ಕೆ ಏನಪ್ಪ, ಇದಕ್ಕೆ ಒಳ್ಳೆ ಕಟ್ಕೊಂಡಪ್ಪ ನಾ. ಥೋ
ಹೋಗ್ಯದನ
ಹೋಗ್ಯದನ
ಹೋತ ಹೋತ ನಡಿ.
ನಡಿ, ಅಲ್ಲಿ ಹೇಳಾತೀನಿ ಚಂದಾಗ್ ಬಾ, ಭಾಳ ಎಕ್ಸ್ಟ್ರಾ ಮಾತಾಡಬೇಡ.
ಹಾಂ,
ಅಣ್ಣ
ಹಾಂ, ಯಾರವ್ರ?
ಆರಾಮಣ್ಣ?
ಯಾಕವ ಆರಾಮದಿ?
ಆರಾಮಿದ್ದೀನಣ್ಣ.
ಏನು ಒಮ್ಮೆ ಏನು ಹೇಳ್ದೆ ಕೇಳ್ದೆ ಒಮ್ಮೆ ಬಂದಿಲ್ಲ ಯಾಕವ? ಇಲ್ಲ
ಇಲ್ಲ ಅಣ್ಣ, ಅದ ಹಂಗ.
ಯಾಕೆ ಏನಾಯ್ತು? ಏಯ್ ಇವು ನಿನ್ನ ಗಂಡ ಹಿಂಗೆ ಯಾಕೆ ಮಕ್ಕೊಂದಾನ?
ಅದೇನು ಹೇಳೋದಣ್ಣ, ಅದೊಂದು ದೊಡ್ಡ ಕತಿ.
ಯಾಕವಾ?
ಇಷ್ಟೆಲ್ಲ ಆತಣ್ಣ,
ಶಾನೆ ಆದ್ರೆ ಬರ್ರಿ. ಅದಕ್ಕೆ ಅವನು ನಾವು ಅವ್ನ ಬಗ್ಗೆ ನನಗೆ ಗೊತ್ತಿದ್ದೆ ಹೇಳಿ ನಿಮ್ಗೆ. ಅದಕ್ಕೆ ಅವ್ನು ಮದುವೆ ಆಗಬೇಡ, ಅವ್ನು ಮದುವೆ ಆಗಬೇಡ ಹೇಳ್ದೆ ಕೇಳ್ದೆ ಮದುವೆ ಆದಿಗೆ ಅನುಭವಿಸಾಕತ್ತಿಲ್ಲ.
ಎಲ್ಲ ನನ್ನ ಹಣೆ ಬರಣ್ಣ.
ಅದಕ್ಕೆ ಹೇಳ್ತೀನಿ ಬಾ, ಶಾನೆ ಇದ್ರ ಒಳಗೆ ಬರ್ರಿ. ಅವ್ನು ಅಲ್ಲಿ ಇರಲಿ ಬಾ, ನೋಡಿ ನಾನು ಕರ್ಕೊಂಬಂದ್ರ ಈಗ ನಿಷೇಧ ಮೇಲೆ ತಾಮ ಬರ್ತಾನ ಬಾ. ನಡಿ ಒಳಗೆ ನಡಿ ಶಾನೆ ಆದ್ರೆ. ಊಟ ಮಾಡಿ ನಡಿಯಪ್ಪಿ, ಆರಾಮದೀನಿ.
ಹಾ ಆರಾಮ.
ಇವನು ಸಂಜೆ ಆಗಿತ್ಲೇ. ನನ್ನ ಬಾಟ್ಲಿ ಕುಡ್ದು ಕಲಿಮಿ ಆಮೇಲೆ ಮತ್ತೆ ಹೋಗ್ಬೇಕಿನ್ನ, ಟೈಮ್ ಆತ್ ನಂಗ.
ಯಾರವ್ರು? ಆಹಾ, ಎಲ್ಲ ಮುಗಿಸ್ಕೊಂಡ್ ಬಂದಿ ನಿಂದೆ, ಸಮಾಧಾನ ಆತ? ಎಲ್ಲೋಗಿದ್ರಿ ನಿನ್ನೆ ರಾತ್ರಿ? ಖಬರ್ ಐತಿಲ್ಲ ನಿನಗ? ಮನಿ ಖಾಲಿ ಮಾಡ್ಸಾರ, ಹೆಂಡತಿ ಮಕ್ಳು ಹೆಂಗಿರ್ತಾರ ಎಲ್ಲಿಲ್ಲ ಅಂತಂದ. ಎಲ್ಲೋಗಿದೆ? ಅಲ್ಲಿ ಮಲ್ಕೊಂಡ ರಾತ್ರಿಗೆ ಎಲ್ಲೋಗಿದ್ರಿ?
ಮಾತಾಡೋದು ಮುಗಿತೆ?
ಹಾ,
ಮಾತಾಡೋದು ಮುಗಿತೆ?
ಏನು ಚಿಂತೆ ಇಲ್ಲ
ಹೊಟ್ಟೆ ಹಸೈತೆ.
ನೋಡಿ. ಸರಿ, ಯಾಕೋ ಗಾಡಿ ಶಾಂತ ಐತ್ ಕಾಣ್ತೈತಿ. ತೋರಿ ತಿನ್ರಿ. ಇನ್ನು ಮ್ಯಾಗ ಮನ್ಯಾಗ ಸುಮ್ ಇರ್ಬೇಕ ಏನ? ಊಟ ಮಾಡ್ರಿ, ಮನಿ ಹುಡ್ಕೊಂಡ್ ಬರ್ಬೇಕ. ಕವರ ಐತಿಲ್ ನಿಮಗ ಒಂದ್ ಸ್ವಲ್ಪಾರ? ಬರೇ ಕುಡ್ದು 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 ಮಗ ನೋಡ ಹೆಂಗಾಗೈತಿ. ನಿಧಾನ ನಿಧಾನ ತಿನ್ರಿ.
ಏಯ್ ಅಪ್ಪ ಬಂದಲ್ಲ.
ಅಪ್ಪ ಬಂದಾನ ನೋಡಪ್ಪ. ಸ್ವಲ್ಪ ಇನ್ನಾರು ದುಡ್ಡು ತಿನ್ನಾಕ ಕಲೀರಿ. ಮನ್ಯಾಗ ಹೆಂಡತಿ ಮಕ್ಳು ಇರ್ತಾರ, ಸಣ್ಣ ಸಣ್ಣ ಮಕ್ಳು ಅದಾವ, ಸ್ವಲ್ಪ ವಾಗ ತಿರಾಕ ಕಲೀರಿ. ಸರಿ ಅನ್ಸಲ್ಲ ನನಗೇನಿದೆ ತಂಗಿ, ಸ್ವಲ್ಪ ಆಫೀಸ್ಗೆ ಬರೋದು ಮನೆ ಕಡೆ ಅಟ್ ನೋಡ್ಕೊಂತಿರುವ.
ಹ್ಞೂ ಅಣ್ಣ.
ನಾಚಿ ಬರೋದು.
ಸರ್ ಸರ್ ನಿಮ್ಮ ಕೊರಿಯರ್ ಬಂದೈತೆ ನೋಡ್ರಿ.
ಪಾರ್ಸಲ್ ಬಂದೈತ್ರಿ, ಕೊಡ್.
ಹಾಂ ಸರ್, ಪಾರ್ಸಲ್. ಅಕ್ಕ, ನೀವು ರೀಲ್ಸ್ ಮಾಡ್ತೀರಿಲ್ರಿ?
ಹ್ಞೂ ರೀ,
ಏ, ನಾವು ನಿಮ್ಮ ಅಭಿಮಾನಿ ರೀ ಅಕ್ಕ. ನಿಮ್ಮ ನಾವು ನಿಮ್ಗೆ ಭಾಳ ಸಪೋರ್ಟ್ ಮಾಡ್ತೇವ್ರಿ ಅಕ್ಕ.
thank you ರೀ. ನೋಡ್ತೀರಿ ವಿಡಿಯೋ ಎಲ್ಲ ನೋಡಿರಿ?
ನೋಡೇವ್ರಿ ಅಕ್ಕ, ನಾವು ನೀವು ಅಭಿಮಾನಿ ರೀ ಅಕ್ಕ.
Thanks ರೀ, thanks ರೀ.
ಯಪ್ಪ, ನಿನ್ ಕಡೆ ಫೋನ್ ಐತಿ?
ಎತ್ತು ಒತ್ತಿ ಇಟ್ನು.
ಹಂಗಲ್ಲಪ್ಪ, ಫೋನ್ಯಾಗ ಐತಲ್ಲ, ನಿಂಗೆ ಗೊತ್ತೈತಿ, ವಿಡಿಯೋ ಕಾಲ್ ಮಾಡ್ಬೋದು, ರೀಲ್ಸ್ ಮಾಡ್ಬೋದ, ಎಲ್ಲ ಬರ್ತೈತಿ ಅದ್ರಾಗ.
ನಿನಗೆ ಹೆಂಗೆ ಗೊತ್ತಲೇ ಇದು?
ಅಯ್ಯ ಅವ್ವ ಇದನ್ನ ಮಾಡ್ತಾ ಬರೀ, ಅವ್ವ ಹಿಂಗೆ ರೀಲ್ಸ್ ಮಾಡ್ತಾಳ, ಹಿಡ್ಕೊಂಡು ಹಿಂಗೆ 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 ರೀಲ್ಸ್ ಮಾಡ್ತಾಳ.
ಅದಕ್ಕೆ ಭಾಳ ಹಾರಾಡಕತ್ತಳ ಇತ್ತೀಚೆಗೆ.
ಹಾ ಎಲ್ಲ ಭಾಳ ಮಾಡ್ತಾಳ ಆಕಿ, ಇನ್ನೂ ಭಾಳ ಭಾಳ ಬರ್ತೈತಿ ಈಕಿ ಫೋನ್ಯಾಗ.
ನೀನು ತೋರ್ಸ.
ಹಾ ನಾ ಎಲ್ಲ ಕಲ್ಕೊಂಡಿನಪ್ಪ.
ನೀ ಸಾಲಿ ನೀ ಸಾಲಿ ಕಲಿದ್ಬಿಟ್ಟು ಇದನ್ನ ಮಾಡ್ತಿ.
ಇಲ್ಲಪ್ಪ, ಅವ್ವ ಮಾಡೋದು ನೋಡಿನಿ, ಅವ್ವ ಮಾಡೋದು ನೋಡಿನಿ, ನಾ ಏನು ಕಲ್ಕೊಂಡಿಲ್ಲ.
ಅಕ್ಕ, ಒಂದು ರೀಲ್ ಮಾಡೋಣ್ರಿ.
ಈಗ ರೀ
ಹಾ ಅಕ್ಕ.
ಹಾ ಮಾಡೋಣ್ರಿ.
ಯಪ್ಪ, ನಂಗೆ ಏನು ಗೊತ್ತಿಲ್ಲ, ಎಲ್ಲ ಅವ್ವ ಕಲ್ಸ್ಯಾಳ.
ಕ್ಲಿಪ್ಪೆಲ್ಲ ನಡ್ಸಿರಿ ಮಕ್ಕಳ್ರಿ.
ಕುಡಿಬೇಡಪ್ಪ, ಅಯ್ಯ ಕುಡಿಬೇಡ ಯಪ್ಪ, ಸರಿ ಕುಡಿಬೇಡ. ಏ
ಪರ ದಾಟುತ್ತಾ ನಿನ್ನನೇ ನೋಡುತ್ತಾ ನಿನ್ನನೇ ನೋಡುತ್ತಾ ನಿನ್ನನೇ.
ಬಾ, ನನ್ನ ನೋಡ್ಬಾ, ನನ್ನ ನೋಡ್ಬಾ. ಅಕ್ಕಿ ನಡ್ಸತ್ತಿ ನೋಡ್ತಿಲ್ಲ.
ಏ ಪಾಪ್ ರೀ, ಕೋರ್ಯಾರ ಅವ್ರವ್ರ.
ಏ ಕೋರಿದ್ರೆ ನಾಳ ಆರಾಮ ಇರುವಲ್ಲ, ನನಗೆ ನಸ್ತಿಲ್ಲ. ಏ ನಮ್ಮ ಹೆಂಡ್ರ ಮೇಲೆ ಮಗ ಕ್ಯಾಮ್ರಾ ಹಿಡ್ಕೊಂಡ ಡಾನ್ಸ್ ಮಾಡ್ತೀವಿ ಮಗನ.
ಹಂಗೆಲ್ಲ ಮಾತಾಡ್ಬಾರ್ದು ಓಣ್ಯಾಗಿಲ್ಲ. ತಮ್ಮ ಹೋಗ್ ಬಿಡ್ನಿ, ಅವ್ರು ಕುಡ್ದಾರ ಹೋಗ್.
ಏ ಹೋಗಲೇ ಬೋಸುಡಿಕೆ.
ಏನ್ ಮಾತಾಡ್ತೀರಿ ನೀವು?
ಹಂಗೆಲ್ಲ ಮಾತಾಡ್ಬೇಡ್ರಿ,
ಅಭಿಮಾನಿಗಳ ರೀಲ್ಸ್ ಮಾಡೋರ್ಗೆ ಅಭಿಮಾನಿ ಮಾಡ್ತಾರ್ರಿ.
ಏ ಏ ಅಭಿಮಾನಿ ಇದ್ರೆ ನೀನು ಪುರ್ತಕ್ಕಿದ್ದಿಲ್ಲ ಏನೇ?
ಜಗಳ ಆಡ್ಬೇಡ್ರಿ ಹೆಂಗ.
ಏ ಏನ್
ರೀಲ್ಸ್ ಮಾಡಿ ರೀಲ್ಸ್ ಮಾಡೋ ಅಭಿಮಾನಿ ರೀ ನಾವು.
ಏ ಹೊಲ ಹೋಗೋ, ನನ್ನ ತಲೆ ಹಾಕ್ ಮಾಡಬೇಡ.
ಅಭಿಮಾನಿ ಮಾಡ್ತಾರ ಅಕ್ಕ.
ಲೆಕ್ಕ ಬೇರೆ ಪಗಾರ ಬೇರೆ, ಹೋಗಲೇ ಸುಮ್ಮ
ತಮ್ಮ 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 ತಪ್ಪಾಗೈತಿ ತಮ್ಮ, ಹೋಗ್ಬಾ ರೀ.
ಪಿಂಡ್ರಿ ಮಗನ ತಮ್ಮ ಅಪ್ಪ.
ಬಾಯಿ ಮುಚ್ಚ್ರಿ, ಹಂಗ್ಯಾಕ್ ಮಾತಾಡ್ತೀರಿ ಮನಿಗ್ ಬಂದವ್ರಿಗೆ? ಸ್ವಲ್ಪ ನಾಚಿಕೆ ಮಾಡ ಥೂ, ಮತ್ ಕುಡಿಯಾಕತ್ತಿಯಲ್ಲ.
ಏ ಎರಡು ದಿವಸದಿಂದ ನಡೆದೈತದ.
ಏನ್ ನಡ್ದೈತಿ?
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಕಮಲ, ನಿಂದು ತುಂಬಾ ವಿಶಾಲ.
ನೆಟ್ಟಗ್ ಮಾತಾಡ್ರೆ ಹೇಳಾತಿನ ಮತ್ತ.
ಎಲ್ಲ ಗಂಡಗ ಬಡ ತೋರಿಸ್ತಿಲ್ಲ.
ನಿಕ್ಕರ್ಸಿದ್ದ ನೋಡ.
ಅಲ್ಲ, ಎಷ್ಟು ದಿವಸದಿಂದ ನಡ್ದೈತಿ ಆ ಮನ್ಯಾಗ ಗೊತ್ತಾಗೋದಿಲ್ಲ ಅಂತಂದ್ರೆ ಈ ಮನ್ಯಾಗೂ ಅದನ್ನ ನಡೆಸಿ. ಅಲ್ಲ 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 ಅಲ್ಲ,
ನಡ್ಸಾಕ್ ಏನ್ರಿ, ಆ ಹುಡುಗ ಪಾಪ ಪಾರ್ಸಲ್ ಕೊಡಕ್ ಬಂದಿದ್ದ, ಅಭಿಮಾನಿದನ ಒಂದ್ ಸೆಲ್ಫಿ ತಕೊಂಡ್ ಹೋದ.
ಪಾರ್ಸಲ್ ಜಸ್ಟ್ ನೆಪ, ಅದೊಂದು ನೆಪ.
ಹಾ, ಇನ್ ನಾ ಕರ್ಸ್ಕೊಂಡಿನಿ ಅವನಿಗೆ.
ನನಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡೆ ನಾ ಏನು ಏಳ್ರ ಹುಟ್ಟಿ ನಾನು. ಅಲ್ಲ ಅಲ್ಲ ಅಲ್ಲ, ನನಗೆ ಯಾರ
ಯಪ್ಪ, ಅವ್ರ ಬಂದಾರ, ಅವ್ವ ಕರ್ದಿಲ್ಲ, ಅವ್ರ ಬಂದಾರ
ಹಾ
ಅಲ್ಲ ಬೋಸುಡಿಕೆ ಅಲ್ಲಿ ಒಳಗ್ ಕುಂತಾಗ ಮಮ್ಮಿ ಫೋನ್ಯಾಗ ಈ ಯಾವ್ದದು ಯಾಪ ಇನ್ಸ್ಟಾಗ್ರಾಮ ಆ ಥರ ರೀಲ್ಸ್ ಮಾಡ್ತಾಳೆ, ವಿಡಿಯೋ ಕಾಲ್ದಾಗ ಮಾತಾಡ್ತಾಳೆ ಅಂತ ಹೇಳಿ ಚಾಡ ಚುಚ್ಚು ಕರ್ಕೊಂಬಂದೆ ಬೋಸುಡಿಕೆ.
ಕೊರಿಯರ್ದವ್ರ.
ಇಲ್ಲಿ ಬಂದ ಕೂಡಲೇ ಅವ
ಹೌದಾ?
ಇಲ್ಲ,
ಕರ್ಕೊಂಬಂದನ.
ನೀ ಚಡ ಹಸ್ತಿ?
ಲಾ
ನಾ ಹೇಳಿಲ್ಲ ಹಂಗ.
ಯಾರು ಜೋಡಿ ಮಾತಾಡಿನ ಹಿಂಗೆಲ್ಲ ಹೇಳ್ತಾರ ಅಪ್ಪಗ?
ಲಾ ನಿನ್ನ ಅವನ
ಯಾರ ಜೋಡಿ ಇಲ್ಲ, ನಾ ಹಂಗ ಹೇಳಿಲ್ಲ.
ಅಲ್ಲ ಎಲ್ಲ ನನಗೆ ಗೊತ್ತೈತೋರ್ರ ನಿಮ್ಮ
ಅವ ಏನೋ ಅಂದಾನ್ರಿ, ಹಂಗೇನಿಲ್ಲ.
ಅವ್ ಕುಡ್ದ ನಿಷೇಧಾಗ ಹಂಗ ಮಾತಾಡತ್ತಾನ.
ನಾಟಕ. ಕುಡಿದ್ ನಿಶೆ ಅಂತ ನೋಡಿ ಪಿಂಡ್ರಿ ಮಗನ ಯಾವ ನಾ ಶರ ಕುಡಿದಿಲ್ಲ, ನಾವು ದಾರು ಕುಡಿದಿಲ್ಲ ನಾವು.
ಅದು ಮೊದ್ಲ ನೆಟ್ಟಗ್ ಮಾತಾಡೋದ್ ಕಲೀರಿ.
ಕುಡುಕರಣ ಬೇಡ್ರಿ ನಮಗ, ಮದ್ಯಪಾನ ಪ್ರಿಯರು.
ಏ ನೀ ಕುಡುಕಾನ
ಏ ಕುಡುಕನ ಬೇಡ, ನಾ ಕುಡುಕನ್ ಜೊತೆ ಕುಂತ ದೊಡ್ಡ ಹಡಕನ.
ನೀನ ಹಾಡಕ್ಕ ಹೋಗಿ ಹಿಡಕ
ಅಲ್ಲ, ನನ್ನ ಪಿಕ್ಚರಕ್ ಬರ್ಬೇಡ, ನಿಂದ ನಾಟಕ ಗೊತ್ತೈತೋ ನಿಂದೆ.
ನಂದಿ ನಾಟಕ ಗೊತ್ತೈತಿ ನಿನಗ?
ಇಲ್ಲ, ನಾನ್ ನಿಂದ ನೋಡಿಲ್ಲ ನಾನು.
ನೀ ಏನ್ ನೋಡ್ದಿ ನಂದ?
ದ್ವಾಪರ ದಾಟುತ್ತಾ ನನ್ನನ್ನೇ ಸೇರುತ್ತಾ ನಾನ್ ನೋಡಿಲ್ಲ ನಾನು.
ಪಾಪ ಒಂದ್ ವಿಡಿಯೋ ಮಾಡ್ಕೊಡು ಅಂದ್ರ ಮಾಡ್ಕೊಟ್ಟಿರಿ, ಅದ್ರಾಗ ಏನ್ ತಪ್ಪ ಹೇಳ?
ಅಲ್ಲ, ನಾನ್ ನಿಂಬಲ್ ಮಾಡಿ ಬಾ, ನನ್ ನಿಂಬಲ್ ಮಾಡುವ, ಯಾಕ ನನ್ ನಂದು ಬಿರುಸತ್ತ ನನಗ.
ಹಾ ಮಾಡ್ರಿ. ಮಾಡ್
ಅಲ್ಲ ಪಾಪವ ಹೆಂಗ್ ವಯಸ್ಸು ಹುಡುಗ ನಡೀತೈತಿ ನನಗ.
ಏನ್ರಿ ನೀವ
ಅಲ್ಲ
ಬಾಳ ನಾಲ್ಗಿ ಬಿಟ್ಟು ಮಾತಾಡಕತ್ತೀರ ಹೇಳತ್ತೀರಿ, ಹದ್ದು ಬಸ್ ಇಟ್ಕೊಂಡ್ ಮಾತಾಡ್ರಿ ನಾಲ್ಗ್ಯಾಗ.
ಅಲ್ಲಿಗೆ ಬಿಗಿಡ್ದು ಮಾತಾಡ್ಬೇಕಲ್ಲ ನಮ್ಮದು ತನ್ನು
ಹಾ ಹಂಗಲ್ರಿ.
ಮತ್ತೆ ಹೆಂಗ್ರಿ?
ಏ ಎದಕ್ ಜಗಳ ತೆಗತ್ತೀರ ನನ್ ಜೋಡಿ ಬಂದ್ ನೀವ್ ಇಲ್ಲಿಗ?
ಏ ಏ ಎಟ್ ಬಾ, ಎಟ್ ಕೈ ಮಾಡಿ ಮಾತಾಡ್ತಿ ಏನ್ ತಾನ? ಬಾ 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 ಬಾ. ಅಲ್ಲ
ಎದಕ್ ಓವರ್ ಆಕ್ಷನ್ ಮಾಡ್ತೀರಿ ಹಿಂಗ?
ಅಲ್ಲ, your action. Oh, I am actor,
hmm
you Mahanati.
ಹೌದೌದ, ಮಹಾನಟಿನ
ನೋಡಿಲ್ಲಲ್ಲ ನಿಂದು ಮಹಾನ್ ನಟನೆ, ಬಹಳ ಚಂದ ಮಾಡಿದ ಮಾತ.
ರೀ. ಪದೇ ಪದೇ ಹೇಳಾಕತ್ತಿನ ಮತ್ತ ನನ್ನ ಬಗ್ಗೆ ಮಾತಾಡ್ಬ್ಯಾಡ್ರಿ.
ಓಕೆ, ಪದೇ ಪದೇ ಮಾತಾಡಲ್ಲ. ಅವ ನಿಮ್ಮನ್ನೆಲ್ಲ ಜನಮುರ್ಲೆ
ಯಾಕ್ರಿ ಮರ್ಯಾದೆ ಕೊಟ್ ಮಾತಾಡ್ರಿ ನಮ್ಮ ಅಣ್ಣಾಗ.
ಭಾಳ ಚಂದ ಮಾತಾಡುವಾದ್ನಲ್ಲಪ್ಪ, ಕಿಶದ ಕೈ ಹಾಕೊಂಡು. ಹ್ಞೂ, ಅದೇನೋ ಅಂತಾರಲ್ಲ ಹಿಂಗೆ ಹೇಳಿ.
ನಮ್ಮ ಅಣ್ಣನ್ ಸುದ್ದಿಗ್ ಬಂದ್ರೆ ಮತ್ ಸರಿ ಇರೋಂಗಿಲ್ಲ, ಹೇಳಾತಿನ ನಿಮಗ.
ಏ ಏನ್ ಮಾಡಿದ್ರಿ ನೀವು?
ಹಾ ಅಲ್ರಿ, ಸ್ವಲ್ಪ ಏನಾರ ಐತಿ ನಿನಗ?
ಏನ್ ಮಾಡಿದ್ರಿ?
ಲಕ್ಷ ಐತಿ, ಮನಿ ಖಾಲಿ ಮಾಡಿ ಕಳ್ಸಾರ ನಮಗ.
ಏ ಅವ ಏನ್ ಹೇಳಿದ್ ನನಗ? ಅವ ಏನ್ ಹೇಳಿದ್ ನನಗ?
ಏನ್ ಹೇಳಿದ?
ಅಲ್ಲ, ನಿನ್ನ ನಿಂಬಲ್ಲಿ ಹೆಂಡ್ರದರು ಮಕ್ಕಳದರು ದುಡಿದು ತಿನ್ನು ಅಂತ ಮಗ. ತಾನ ದುಡಿಯಾಕ ಎಂದು ಮುಂದೆ ಮಾಡ್ತಾನ ಮಾತು ನನಗೆ ಹೇಳ್ತಾನವ.
ಅವ ಅವ ದುಡ್ಕೊಂಡ್ ತಿನ್ನಾತಾನ, ಅವನಿಗೆ ಎಟ್ ಬೇಕಟ್ಟ.
ಅಲ್ಲ ಕೊಟ್ಕೊಂಡ್ರೆ ಗೊತ್ತಾಕೊಂಡ್ರೆ ಯಾವೇ ಎಟ್ ದುಡಿತಾನ, ಅವೇ ಎಟ್ ಕಿಸಿತಾನ, ನಂಗೆ ಗೊತ್ತಿಲ್ಲ ನಾನು.
ಈಗ ನಾ ಹೇಳಾತೀನಿ, ಈಗ ಬಾಳ ತಾಳ್ಮೆಯಿಂದ ಹೇಳಾತೀನಿ, ಸ್ವಲ್ಪ ಲಕ್ಷ ಇಟ್ಕೊಂಡ್ ಮಾತಾಡ್ರಿ ನಮ್ಮ ಅಣ್ಣನ ಬಗ್ಗೆ ಹೇಳಾತೀರ ಮತ್ತ.
ಅಲ್ಲ ಹಾ ಅಲ್ಲೇ ನಿನ್ನ ಆಟ ನಂಗೆ ಗೊತ್ತಿಲ್ಲ ಅನ್ನಲೆ. ಅಲ್ಲೇ ಕೊಂಡ್ರು, ಅಲ್ಲೇ ಕೊಂಡ್ರ ಗೊತ್ತೈತಿ ನನಗ. ಯಾಟ Wow ma'am, come yeah.
ಹ್ಮ್ ಏನ್ ನಡ್ಸಿಪ್ಪ ಇಲ್ಲಿ?
ಲವ್.
ಇದು ಲವ್ ಅಂತಾರ ಮಗನ?
ಯಾ.
ಹ್ಮ್ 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 ಇದಕ್ಕ ಬಂದಿನ ನಮ್ಮ ಮನಿಗೆ? ಹಾ, ಹೊಟ್ಟಿಗೆ ಏನ್ ತಿಂತಿ? ಹಾ, ಇದಕ್ಕ ಪ್ರೀತಿ ಮಾಡಿ ಮದುವೆ ಆಗೋದು, ಇದಕ್ಕ ಇದು ಮಾಡಿದ್ರೆ ನಮಗೆ ಮಕ್ಕಳ್ರ ಇಲ್ಲೇ ಎಷ್ಟು ಕುಡ್ದಿಲ್ಲ ನೀನ?
ಒಂದು ಕ್ವಾರ್ಟರ್.
ಒಂದ್ ಕ್ವಾರ್ಟರ್ ಕುಡ್ದಿನ? ನಾಯಿಂದ ಇಲ್ಲಿ ಸಂಸಾರ ಚಲೋತೆ ಮಾಡ್ತಾನೆ ಅಂದಿ, ನಮ್ಮ ಮನ್ಯಾಗ ನಕ್ಕೊಂತೀನಿ ಇರ್ತಾನೆ ತಂದಿ, ಆಕಿನ ಕಟ್ಕೊಂಡ ಇಲ್ಲಿ ಆರಾಮಿರ ಇಲ್ಲಪ್ಪ ಅಂತಂದ ಅಂದ್ರ ಒಂದ್ ಮಾತಲ್ಲಿ ಲಕ್ಷ ಕೊಟ್ಟು ಕೇಳು, ಆಕಿನ ಬೇರೆ ಯಾರು ಕೊಟ್ಟು ಮದ್ವಿ ಮಾಡ್ತೀನಿ. ಬುಸುಡಿಕೆ ಇಲ್ಲಿಂದ ಮೊದಲು ಚಾಯ್ ಖಾಲಿ ಮಾಡಕಲ್ಲಿ. ಇಲ್ಲಿ ಏನ್ ಕೆಲಸ ಇಲ್ಲ ನಿಂದ?
ಅಲ್ಲಲ್ಲಲ್ಲಲ್ಲಲ್ಲಲ್ಲೇ, what A planning yeah missus. ಆ ಮನ್ಯಾಗಿದ್ರೆ ನಂದೇನು ಆಟ ನಡೆಯಂಗಿಲ್ಲ. ಆ ಮನೆ ಖಾಲಿ ಮಾಡಿದಂಗೆ ಮಾಡಿ ನಮ್ಮ ಅಣ್ಣನ ಮನೆಗೆ ಕರ್ಕೊಂಬಂದು ನನ್ನ ಕುಡಿದು ಬಿಡಿಸ್ಬೇಕು ಅಂತೇಳಿ ನಿಮ್ಮ ಅಣ್ಣನ ಕಡೆಯಿಂದ ಮೆಟ್ರಂಗ್ ಬಿಡಿಸ್ಬೇಕು ಅಂತೇಳಿ ಪ್ಲಾನ್ ಮಾಡಿ. What A beautiful planning yeah ನಿನ್ನ ತೋ.
ಮುಚ್ಚ ಬಾಯ್, ನೀನ್ ಏನಾಯ್ತು ಅಷ್ಟೇ ತಿಳ್ಕೊ. ಈ ಮಗನ್ ಬೇಡ ನಿನಗೆ, ನಾ ಒಂದ್ ಬಿಟ್ಟು ಎಂತ ಬೇಕಂತ ವರನ ಕೈ ಮಾಡಿ ತೋರಿಸು, ವರನ ಮದ್ವಿ ಮಾಡಿ ಕೊಡ್ತೀನಿ ನನಗ. ಈ ಬುಸುಡಿ ಮುಂದೆ ಬಿಟ್ಟು ಬಿಡ, ನಡಿ. ಏ ನಡಿ, ನಾ ಮನಿ ಒಳಗೆ ನಿಂದ್ರದೆ, ನಡಿ ಮೊದಲು ಬರ, ನಡಿ ಮೊದಲು.
ಅಲ್ಲಲ್ಲೇ, ನಿಮ್ಮ ತಂಗಿನ ಇಟ್ಕೊಂಡ ಗುಗುರಿ ಹಾಕೋದೈತೆ ಅಲ್ಲೇ. ಅಲ್ಲ, ನಾ ಒಬ್ಬನ ಅಲ್ಲಲೇ, ನನ್ನಂತವ್ರು ಇನ್ನ ನಾಲ್ಕು ಮಂದಿ ತಂದಿಡು ನಿಮ್ಮ ತಂಗಿಗೆ.
ಏನಂತ ಮಾತಾಡ್ತೀರಿ? ನಿಮ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ್ಲಿ. ಇಷ್ಟು ವರ್ಷ ನಿನ್ ಜೋಡಿ ಜೀವನ ಮಾಡಾಕತ್ರ ಹಿಂಗ ಹೋಗ್ಲಿ ಬಿಡು, ಕಷ್ಟನ ನಷ್ಟನ ಅಂತ ಗಂಜಿ ಕುಡ್ಕೊಂಡ್ ಬಿದ್ದಿ ನಾನು ನನ್ನ ಮಗ. ಒಂದೇನೋ ಕೇಳಿ ನೀನ ತಿಂಗಳ ತಿಂಗಳ ಹೆಂಗ್ ನಡೆಸ್ತಿ ಹೆಂಗಿಲ್ಲ ಅಂತಂದ ಎಲ್ಲ ತಂದ್ ಕೊಟ್ಟ ಇವ ನಮಗ, ನೀ ಏನ್ ತಂದ್ ಕೊಟ್ಟಿ ನಮಗ? ಕುಡ್ದು ಬೀಳ್ಬಿಟ್ರಿ ಏನ್ ಗೊತ್ತೈತ್ ನಿನಗ ಅಂತ ಅವನಿಗೆ ಅಂತಿ. ನಾಕ್ ನಾಕ್ ಜನ ನಾಕ್ ನಾಕ್ ಜನ ಮಾತಾಡೋದು. ಹೊಡೆದು ಬಡೆದು ಕುಡು ಬರೋದಕ್ಕ ನನ್ ಗಂಡಸ್ತನ. ಹೆಂಡ್ತಿನ ಧೈರ್ಯದಿಂದ ದುಡ್ಡು ಸಾಕ್ಬೇಕ, ಅದಕ್ಕಂತಾರ ಗಂಡಸ್ತನ. ಮಸಡಿ ನೋಡ್ ನಿಂದ. ಅಣ್ಣ ನಡಿ, ನೀ ಇನ್ನು ಮುಂದೆ ಇವ ಸವಾಸನ ಬೇಡ. ತೋ ತೋ ನಿನ್ ಕೈಯಾಗ ಇಟ್ಕೋ.
ಹಿಡ್ಕೋ, ತಗೋ ಮೊದಲು ತಗೊಂಡು ಅದನ್ನ ಒತ್ತಿ ಇಟ್ಕೊಂಡು ಹೋಗಿ ನಡಿ.
ಹಾಳಾಗೋದು ಅದ್ರ ತಗೊಂಡ ಕುಡ್ಕೊಂಡ್ ಸಾಯ್ ನೀನ್. ಬಾಲೆ.
ನಡಿ ಒಳಗೆ ನಡಿವ. ಏನ್ ತಿಂತಿ ಗೊತ್ತಾಕತ್ತಿಲ್ಲ ನನ್ನ ಕುಡಿದ ಸಂಸಾರ. ಇಲ್ಲಿ ನಮ್ಮ ಮನಿ ಒಳಗೆ ನಮ್ ಕಾಲಿಟ್ಟು ಕಾಲತಿ ಐತಲ್ಲ, ಮೊದಲು ಇಲ್ಲಿ ಜಾಕಲಿ ನಡಿ, ಇಲ್ಲಿಂದ ನಡಿ ಮಗನ.
ಮಾವರ, ನನ್ ತಪ್ಪತ್ರಿ ಮಾವರ, ತಪ್ಪಾತ್ರಿ.
ಏನ್ ತಪ್ಪಾತಿ? ಹಾ, ಒಂದ್ ಹೆಣ್ಣ ಒಂದ್ ಮನಿ ಹೋಗ್ಬೇಕಾದ್ರ ಏನಿರ್ತದೆ ತ್ರಾಸ್ ಗೊತ್ತೈತಿ? ಹಡ ತಾಯಿ ತಂದೆ ಗೊತ್ತಾ ತ್ರಾಸ್ ಮಗನ? ಹಾ, ಅವನು ಅಕ್ಕಿನ ಎಷ್ಟು ಜಪಾನ್ ಮಾಡಿ ನೀನ್ ಏನಾರು ಗೊತ್ತೈತಿ? ಹಾ ಹಾ ಏನ್ ಗೊತ್ತೈತಿ ನಿನಗೆ ಅದ್ರ ಬಗ್ಗೆ? ನೀನ್ ಬಾಗಲ ನಿಂತಿ ಕಾಲದ ಇಲ್ಲಿ ಮೊದಲು ಜಾಗಲ್ಲಿ ಬನ್ನಿ. ಏನ್ ತಪ್ಪಾತಲೇ?
ಕುಡಿದು ಬಿಡ್ತೀನ್ರಿ.
ಏನ್ ಕುಡಿದ್ ಬಿಡ್ತಿ? ನೋಡಕ್ಕೆ ನಾವು ಹೆಂಗ ನೋಡ, ನಮ್ ತಂಗಿ ಮಕ ನೋಡವ, ಆಕಿನ ಒಂದ್ ಸ್ವಲ್ಪ ಏನ್ ಕಡಿಮೆ ಇಟ್ಟಿರ್ಕಿಲ್ಲ ಗೊತ್ತೈತಿ ನಿನಗ?
ಇಲ್ರಿ.
ಕುಡಿದ ಜೀವನ ಆಗೈತಿ, ಸಂಸಾರ ಹೆಂಗ್ ನಡೆಸ್ತೀರಿ ನೀವು ಕುಡಿದಿದ್ರಿ ನೀವು?
ಇಲ್ರಿ, ಇಲ್ಲಿ ಮ್ಯಾಲ ಕುಡಿಯಂಗಿಲ್ರಿ, ಹೊಟ್ಟೆ ಇಲ್ರಿ, ಬಂಗಾರಂಗ್ ನೋಡ್ಕೋತೇನ್ರಿ ಅಪ್ಪಾಜಿ.
ನೋಡ ಹುಡುಗರ ಮಕ ನೋಡ್ಲಿ, ಅಂತ ಬಂಗಾರ ಅಂತ ಹಳೆ ಹುಟ್ಟಾನ ಮಗ ಹುಟ್ಟಾನ ನಿನಗ. ಹೊಟ್ಟಿಗೆ ಏನ್ ತಿಂತಿ ಗೊತ್ತಾಗಲ್ಲ ಮಕ್ಕಳು, ಆ ಮಗನ ಮಕ ನೋಡ್ರಿ ಹೊಟ್ಟೆ ತುಂಬೇಕು ನಿನಗ. ಬಂಗಾರ ಅಂತ ಏನ್ ಸಿಕ್ಕಾಳ, ಹಿಂಗ್ ನಾಟಕ ಮಾಡಕತ್ತಿಲ್ಲ ಬಂದ.
ತಪ್ಪಾತ್ರಿ, ಇನ್ನೊಮ್ಮೆ ಹಿಂಗ್ ಮಾಡಂಗಿಲ್ರಿ, ಬಂಗಾರಂಗ್ ನೋಡ್ಕೋತೇನ್ರಿ.
ಹ್ಮ್ ಇದ ಲಾಸ್ಟ್ ವಾರ್ನಿಂಗ, ಚಲೋ ತನಕ ಜೊತೆ ಬಾಳೆ ಮಾಡ್ಬೇಕ.
ಹಾಂ ರೀ.
ಇನ್ನೇನ ಕಿರಿಕಿರಿ ಆತಿ ಮಗನ, ನಿನ್ನ ಕಾಲ ತೆಗೆದು ನಿನ್ನ ಭಿಕ್ಷಾ ಬಿಡಕ್ ಹಸ್ತಾನ ಮಗನೇನ.
ಇಲ್ರಿ.
ನಿನ್ನ ಮಕ ಸನಕ ನಮ್ಮ ತಂಗಿ ಮ್ಯಾಗ ಬೀಳ ನೋಡ್ಕೋತಾನೆ.
ಹಾಂ ರೀ.
ಹಾ
ಅಪ್ಪಾಜಿ,
ಆ ಹುಡುಗರ ಮಕ ನೋಡ್ ಮಗನ, ಸಣ್ಣ ಹುಡುಗರು ಅದಾವ, ಬಂಗಾರ ಅಂತ ಹೇಳ್ತದ ಅಂತ ನಾಟಕ ಮಾಡಕ್ ಬಂದಿರಿ ಇಲ್ಲಿ. ಲಾಸ್ಟ್ ವಾರ್ನಿಂಗ್ ನಿಗದ ಏನ್ ಹೇಳ್ತೇನೆ, ಲಾಸ್ಟ್ ವಾರ್ನಿಂಗ್. ಹಾ
ನನ್ ತಪ್ಪಾತು, ಬಂಗಾರ ನೋಡ್ಕೋತ್ನು, ಇನ್ ಮ್ಯಾಲ ಕುಡಿದು ಬಿಡ್ತನು.
ಹಾ ಬಿಡ್ಬೇಕ, ಬಿಡ್ತಾನಲ್ಲ ಬಿಡ್ಬೇಕ. ಇದನ್ನ ಮಾಡ್ತಾರ ಇಲ್ಲಿ ಬಂದು. ಬಿಡ್ರಿ ನಾನು.
ನಿಮ್ಮಿಂದ ಒಂದಾಗಿ ಓಮ್ ಅವ್ರ ನಾವು.
ಹ್ಮ್ ಹಿಂಗ ಗಂಡ ಹೆಂಡತಿ ಒಂದಾಗಿರ್ಬೇಕು, ನಕ್ಕೊಂತಿರ್ಬೇಕ ಆತೆ. ಹ್ಮ್
ಆಯ್ತು, ಧನ್ಯವಾದಗಳು. Thank you, thank you so much. ಈ ಒಂದು ಕಿರುಚಿತ್ರವನ್ನು ಮಾಡಬೇಕಾದ್ರ ಉದ್ದೇಶ ಏನಪ್ಪ ಅಂತಂದರೆ, ಎಷ್ಟೋ ಕುಡಿತದಿಂದ ಎಷ್ಟೋ ಸಂಸಾರಗಳು, ಎಷ್ಟೋ ಫ್ಯಾಮಿಲಿಗಳು ದೂರ ಆಗ್ಯಾವ. ಹೀಗಾಗಿ ಆ ಒಂದು ಸಾರಾಂಶವನ್ನು ಇಟ್ಕೊಂಡು ಈ ಒಂದು ಕಿರುಚಿತ್ರವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ನಮ್ಮ ಕಿರುಚಿತ್ರ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮೂಲಕ ನಮಗೆ ಸಪೋರ್ಟ್ ಮಾಡಿ,
ಸರಿ,
ಶೇರ್ ಮಾಡಿ,
ಲೈಕ್ ಮಾಡಿ.
ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. Thank you, thank
thank you very
thank you.
you so much.
much.